ಕೋಳಿ ಫಾರಮ್ಮು, ಕುರಿ ಫಾರಮ್ಮು, ಆಮೇಲೆ ಹಸು ಸಾಕೋಕ್ಕೆ ಪ್ಲ್ಯಾನ್ ಇದ್ದರೆ ಎಮ್ ಕೆ ಸ್ಟೀಲ್ ತಗೋ ಬನ್ನಿ ನೀವು. ನಾವೇ ನಿಮಗೆ ಐಡಿಯಾ ಹೇಳ್ಕೊಡ್ತೀವಿ ಯಾವ ಥರ ಶೆಡ್ ಮಾಡಬೇಕು, ನಿಮ್ಮ ಬಜೆಟ್ ಹೆಂಗಿದೆ ನಾವು ನಿಮಗೆ ಐಡಿಯಾ ಹೇಳ್ಕೊಡ್ತೀವಿ. ಯಾವ ಥರ ಶೀಟ್ ಹಾಕೋಬೇಕು, ಬಜೆಟ್ ಹೆಂಗಿದೆ, ಇಲ್ಲ ಸೀಮಿ ಶೀಟ್ನಲ್ಲಿ ಮಾಡ್ತೀರಾ, ಇಲ್ಲ ಕಲರ್ ಶೀಟ್ನಲ್ಲಿ ಮಾಡ್ತೀರಾ, ಇಲ್ಲ ಸುತ್ತ ಹೆಂಗೆ ಮಾಡ್ತೀರಾ ಅಂತ ನಾವು ನಿಮ್ಗೆ ಹೇಳ್ಕೊಡ್ತೀವಿ ಸರ್. ನೀವು ಎಷ್ಟು ಅಡಿ ಹೇಳ್ತೀರಾ ಅಷ್ಟು ಅಡಿ ಶೀಟ್ ಕಟ್ ಮಾಡ್ಕೊಡ್ತೀವಿ, ನಿಮಗೆ ಅಮೌಂಟು ಸೇವ್ ಆಗುತ್ತೆ ನಿಮಗೆ. ಇವಾಗ ಇವಾಗ ಟ್ರೆಂಡಿಂಗ್ನಲ್ಲಿ ನಡೀತಿರೋದು ಇದೆ U P V C sheet. ಇದು ಶಬ್ದನೂ ಕೂಡ ಬರಲ್ಲ, ಇದು ಮಳೆ ಬಂದರೆ ಶಬ್ದ ಅವಾಯ್ಡ್ ಆಗುತ್ತೆ ನಿಮಗೆ, ತ್ಯಾವನೂ ಕಡಿಮೆ ಇರುತ್ತೆ. ಕುರಿ ಸಾಕೋರು ಇದೆ ನಮ್ಮ ತವ ಮ್ಯಾಟು ಕೂಡ ಸಿಗುತ್ತೆ. ಎರಡು ಅಡಿಗೆ ಎರಡು ಅಡಿ ಬರುತ್ತೆ ಸರ್. ಇದು ವಿಶಾಖ ಶೀಟ್, ಇದು ಗ್ಯಾರಂಟಿ ಶೀಟು. ತೊಗೊಂಡು ಹೋಗುವಾಗ ಏನೋ ಒಡೆದೋಗ್ಬಿಟ್ರೆ, ಫಿಟ್ಟಿಂಗ್ ಮಾಡುವಾಗ ಏನೋ ಒಡೆದೋಗ್ಬಿಟ್ರೆ ಪೀಸ್ ಟು ಪೀಸ್ ನಾನು ಚೇಂಜ್ ಮಾಡ್ಕೊಡ್ತೀನಿ. ನಮ್ಮ ತವ ಗ್ಲಾಸ್ ಶೀಟು ಸಿಗುತ್ತೆ, ಇದು ಪ್ಲೇಟ್ ಗ್ಲಾಸ್ ಇದು. ನಮ್ಮ ತವ ಇವಾಗ ನಮಗೆ ಫೆನ್ಸಿಂಗ್ ಕೂಡ ಸಿಗುತ್ತೆ. ಫೆನ್ಸಿಂಗ್ ಅಂದರೆ ಇದು ಚೈನ್ ಲಿಂಕ್ ಮೆಶ್ ಇದು.
ಮಂಡ್ಯ ಮತ್ತು ಚನ್ನಪಟ್ಟಣದಲ್ಲಿ ಹೋಲಿಕೆ ಮಾಡಿದಾಗ ರೇಟ್ನಲ್ಲಿ ಇವ್ರ ಹತ್ರ ತುಂಬ ಕಡಿಮೆ ಪ್ರೈಸ್ನಲ್ಲಿ ನಮಗೆ ಐಟಮು, ಒಳ್ಳೆ ಐಟಮ್ ಸಿಗ್ತಿತ್ತು. ಇವರು ಏನಾದರೂ ಶೀಟ್ನಲ್ಲಿ ವ್ಯತ್ಯಾಸ ಆದರೆ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಆ ಶೀಟನ್ನು ಸಹ ಇವರು ಹಿಂದಕ್ಕೆ ಪಡೆದು ಹೊಸ ಶೀಟನ್ನು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಜಹೀರ್ ಪಾಷಾ ಅಂತ. ಎಮ್ ನಮ್ಮ ಅಂಗಡಿ ಹೆಸರು ಎಮ್ ಕೆ ಸ್ಟೀಲು. ಸುಮಾರು ಇಪ್ಪತ್ತು ವರ್ಷದಿಂದ ನಡೀತಿರೋದು ಈ ಅಂಗಡಿ. ನಿಮ್ಮ ಯಾವುದು ಏನಾದ್ರು ಕೋಳಿ ಶೆಡ್ಡು, ಕುರಿ ಫಾರ್ಮು, ಹಸು ಫಾರ್ಮು, ಮನೆ ಕನ್ಸ್ಟ್ರಕ್ಷನ್ ಏನಾದ್ರು ಬೇಕಂದರೆ ಎಲ್ಲ ವೆಲ್ಡಿಂಗ್ ಮೆಟೀರಿಯಲ್ ನಮ್ಮಲ್ಲಿ ಯಾವ ಥರ ಮೆಟೀರಿಯಲ್ ಸಿಗುತ್ತೆ ಬನ್ನಿ ತೋರಿಸ್ಕೊಡ್ತೀವಿ. ಸೊ ಇವಾಗ ನೋಡಿದ್ರೆ ನಮ್ಮಲ್ಲಿ U P V C sheet, puff sheet ಇರಬೇಕು, ಆ ಸೀಮಿ ಶೀಟ್ ಇರಬೇಕು. ಇದಕ್ಕೆ ನಾವೆಲ್ಲ ಡಿಸ್ಟ್ರಿಬ್ಯೂಟ್ರು. ಇದು ನಮ್ಮಲ್ಲಿ ಇವಾಗ ಕಲರ್ ಶೀಟ್ಗೆ ನಾವು ಮ್ಯಾನುಫ ಮ್ಯಾನುಫ್ಯಾಕ್ಚರ್ ಮಾಡೋದು. ಇದು ನೋಡಿ ಇವಾಗ ನಡೀತಿರೋದು J S W colour and plus ಅಂತ. ಇದು ಸೇಮ್ ಕಾಯಲ್ಲಿ ನಿಮಗೆ Apollo, Jindal, colour shine, A M N S ಕ ಎಲ್ಲ ಕಲರ್ ಸಿಗುತ್ತೆ. ನಮ್ಮ ತವ ನಾಲ್ಕು ಕಲರ್ ಸಿಗುತ್ತೆ, ಎಲ್ಲ ರೇಂಜ್ನಲ್ಲಿ ಇದೆ. Medium range, low range, high range. ಇವಾಗ ನಮ್ಮ ತಲ್ಲಿ ನೀವು ಬಂದರೆ ನೀವು ಹನ್ನೊಂದುವರೆ ಇಲ್ಲ ಇಂಚ್ನಲ್ಲಿ ಹೇಳ್ತೀರಾ, ಆ ಥರ ನಿಮಗೆ ಕಟ್ ಮಾಡ್ಕೊಡ್ತೀವಿ. ಆವಾಗ ನಿಮಗೆ ಅಮೌಂಟು ಸೇವ್ ಆಗುತ್ತೆ. ನಿಮ್ಗೆ ಮಾತಾಡಬೇಕು. ಇವಾಗ ಹನ್ನೆರಡು ಶೀಟ್ ಕಟ್ ಆಗ್ತಿರೋದು ನೋಡಿ ಇದು. ಈ ಥರ ನೀವು ಇಂಚ್ನಲ್ಲಿ ಹೇಳಿದ್ರು ನಾವು ಕಟ್ ಮಾಡ್ಕೊಡ್ತೀವಿ. ಇವಾಗ ಬೇರೆ ಕಡೆ ಹೋಗಿದ್ರೆ ನೀವು ಈ ಥರ ಸಿಗಲ್ಲ ಸೀಸ್. ನೀವು ಎಷ್ಟು ಅಡಿ ಹೇಳ್ತೀರಾ ಅಷ್ಟು ಅಡಿ ಶೀಟ್ ಕಟ್ ಮಾಡ್ಕೊಡ್ತೀವಿ. ನೀವು ಇಂಚ್ನಲ್ಲಿ ಹೇಳಿದ್ರು ಕಟ್ ಮಾಡ್ಕೊಡ್ತೀವಿ. ಹನ್ನೊಂದುವರೆ, ಹತ್ತಡಿ ಯಾವ ಥರನೂ ಆ ಥರ ತೊಗೊಂಡ್ರೆ ನಿಮಗೆ ಅಮೌಂಟು ಸೇವ್ ಆಗುತ್ತೆ ನಿಮಗೆ. ಇವಾಗ ಕೆಲವರು ಫ್ರಂಟ್ನಲ್ಲಿ ಬೆಂಡಿಂಗ್ ಕೇಳ್ತಾರೆ, ಆ ಪ್ರಕಾರ ನಾವು ಮಾಡ್ಕೊಡ್ತೀವಿ. ಇಲ್ಲ ನೀವು ಕೇಳಿದ್ರೆ ಒಂದಡಿ, ಒಂದೂವರೆ ಅಡಿ ಆ ಥರ ನಿಮಗೆ ಈ ಥರ ಬೆಂಡ್ ಮಾಡ್ಕೊಡ್ತೀವಿ ನೋಡಿ. ಫ್ರಂಟಲ್ಲಿ ಔಟ್ಲುಕ್ ಕಾಣಿಸುತ್ತೆ ಅದು. ಇವಾಗ ದಲ್ಲಾಳಿ ತವ ಹೋಗ್ತೀರಾ ನೀವು, ದಲ್ಲಾಳಿ ಬ್ರೋಕರ್ ಇದೆ ನೀವು ಅವ್ರ ತವ ನಿಮ್ಮ ಕಾಸು ಸುಮ್ಮನೆ ಇದು ಮಾಡಿ ವೇಸ್ಟ್ ಮಾಡೋಗುತ್ತೆ. ಡೈರೆಕ್ಟ್ ಇಲ್ಲೇ ಬಂದು ಎಮ್ ಕೆ ಸ್ಟೀಲು ನಾವೇ ನಿಮಗೆ ಐಡಿಯಾ ಹೇಳ್ಕೊಡ್ತೀವಿ ಯಾವ ಥರ ಶೆಡ್ ಮಾಡಬೇಕು, ನಿಮ್ಮ ಬಜೆಟ್ ಹೆಂಗಿದೆ ನಾವು ನಿಮಗೆ ಐಡಿಯಾ ಹೇಳ್ಕೊಡ್ತೀವಿ. ನೀವು ಬ್ರೋಕರ್ ಜೊತೆ ಹೋಗಿದ್ರೆ ಬ್ರೋಕರ್ ಅವನು ದುಡ್ಡು ತಿಂತಾನೆ, ಅವರು ತಿಂತಾರೆ. ಡೈರೆಕ್ಟ್ ಇಲ್ಲಿಗೆ ಬಂದರೆ ನೀವು ನಾನು ನಿಮಗೆ ಹೇಳ್ಬೋದು, ಐಡಿಯಾ ಹೇಳ್ತೀವಿ, ಹೆಂಗೆ ಮಾಡ್ಕೊಡ್ತೀವಿ. ಯಾಕಂದರೆ ನಮಗೆ ಎಕ್ಸ್ಪೀರಿಯೆನ್ಸ್ ಇದೆ ಯಾವ ಥರ ಶೀಟ್ ಹಾಕೋಬೇಕು, ಬಜೆಟ್ ಹೆಂಗಿದೆ, ಇಲ್ಲ ಸೀಮಿ ಶೀಟ್ನಲ್ಲಿ ಮಾಡ್ತೀರಾ, ಇಲ್ಲ ಕಲರ್ ಶೀಟ್ನಲ್ಲಿ ಮಾಡ್ತೀರಾ, ಇಲ್ಲ ಸುತ್ತ ಹೆಂಗೆ ಮಾಡ್ತೀರಾ ಅಂತ ನಾವು ನಿಮಗೆ ಹೇಳ್ಕೊಡ್ತೀವಿ ಸರ್. ರೈತರುಗಳಿಗೆ ಇದು ಯಾರು ಹಸು ಸಾಕೋರು, ಕೋಳಿ ಸಾಕೋರು, ಕುರಿ ಸಾಕೋರು ಇದೆ ನಮ್ಮ ತವ ನಮಗೆ ಮ್ಯಾಟು ಕೂಡ ಸಿಗುತ್ತೆ. ಇದ್ದಿದ್ದು ಬಂದು ನಿಮಗೆ ಎರಡು ಅಡಿಗೆ ಎರಡು ಅಡಿ ಬರುತ್ತೆ ಸರ್. ಇದು ಎರಡು ಅಡಿಗೆ ಎರಡು ಬಡಿ ಬರುತ್ತೆ. ಸುತ್ತ ಫ್ರೇಮ್ ಮಾಡ್ಕೋಬೇಕು. ಸುತ್ತ ಫ್ರೇಮ್ ಮಾಡ್ಕೊಬಿಟ್ಟು ನೀವು ಜಸ್ಟ್ ಇದು ಕ್ಲಿಪ್ ಕ್ಲಿಪ್ ಬರುತ್ತೆ, ಈ ಥರ ನೀವು ಜಾಯಿಂಟ್ ಮಾಡ್ಕೋಬೇಕು ಅಷ್ಟೇ. ನಿಮಗೆ ಪೀಸ್ ಲೆಕ್ಕ ಇದು. ನಮ್ಮ ತವ ಇವಾಗ U P V C sheet ಇವಾಗ ಟ್ರೆಂಡಿಂಗ್ನಲ್ಲಿ ನಡೀತಿರೋದು ಇದೆ U P V C sheet ಅಂತ. ಇದು ನಿಮಗೆ ಫೈಬರ್ ಶೀಟ್ ಇದು. ಇದು ನಿಮಗೆ ಥಿಕ್ನೆಸ್ ಬಂದು ನಿಮಗೆ ಟೂ ಪಾಯಿಂಟ್ ಫೈವ್ ಇರುತ್ತೆ. ನೀವು ನೋಡ್ತಾ ಇರಬೇಕು, ಎಲ್ಲ ಸೈಜಸ್ ಅವೈಲೇಬಲ್ ಕೂಡ ಇದೆ. ಇದು ಶಬ್ದನೂ ಕೂಡ ಬರಲ್ಲ. ಇದು ಮಳೆ ಬಂದರೆ ಶಬ್ದ ಅವಾಯ್ಡ್ ಆಗುತ್ತೆ ನಿಮಗೆ, ತ್ಯಾವನೂ ಕಡಿಮೆ ಇರುತ್ತೆ. ಆವಾಗ ಇವಾಗ ಟ್ರೆಂಡಿಂಗ್ನಲ್ಲಿ ನಡೀತಿರೋದು ಇದೆ U P V C sheet. ಇದರಲ್ಲಿ ನಿಮಗೆ ಎರಡು ಕಲರ್ ಬರುತ್ತೆ. ಇದು ಇದು ಬಂದು ನಿಮಗೆ ಆರೆಂಜ್ ರೆಡ್ಡು, ಇನ್ನೊಂದು ನಿಮಗೆ ಪೆನ್ಸಿಲ್ ಗಿರ ಅಂತ ಬರುತ್ತೆ. ಇದು ಪಫ್ ಶೀಟ್ ನಿಮಗೆ ಥಿಕ್ನೆಸ್ ಬಂದು ನಿಮಗೆ ಇದು ಟ್ವೆಂಟಿ ಎಮ್ ಎಮ್ ಇದು. ಇದ್ರಲ್ಲಿ ನಿಮಗೆ twenty M M, thirty M M, fifty M M ತೋರಿಸ್ತಿದೆ. ಇವಾಗ ನಮ್ಮ ತವ ಸ್ಟಾಕ್ ಟ್ವೆಂಟಿ ಎಮ್ ಎಮ್ ನಿಮಗೆ ಅವೈಲಬಲ್ ಇದೆ. ನಿಮಗೆ ಬೇಕು thirty M M, fifty M M ಬೇಕಾದ್ರೆ ನಾವು ತರಿಸ್ಕೊಡ್ತೀವಿ, ಏನಿಲ್ಲ. ಇದ್ರಲ್ಲಿ ನಿಮಗೆ ಒಂದು ಇಪ್ಪತ್ತಡಿ, ಇಪ್ಪತ್ತೈದು ಅಡಿ, ಆಮೇಲೆ ಹದಿನಾರು ಅಡಿ ತನಕ ನಿಮಗೆ ಅವೈಲೇಬಲ್ ಇದೆ. ಇದು ನಿಮಗೆ ಫುಲ್ ಕಂಪ್ಲೀಟ್ಲಿ ಶಬ್ದ ಬರಬಾರ್ದು, ತ್ಯಾವ ಕಡಿಮೆ ಅಂದರೆ ಈ ಥರ ಶೀಟ್ ಯೂಸ್ ಮಾಡ್ತಾರೆ ಎಲ್ಲರೂ. ನೋಡಿ ಸರ್, ನಮ್ಮ ತಾವ ಸೀಮಿ ಶೀಟ್ ಕೂಡ ಸಿಗುತ್ತೆ ನಿಮಗೆ. ಇದು ಬಂದು ನಿಮಗೆ ವಿಶಾಖ ಶೀಟ್, ವಿಶಾಖ ಶೀಟ್ ಇದು ಗ್ಯಾರಂಟಿ ಶೀಟು. ಇವಾಗ ಬೇರೆ ಕಡೆ ನಿಮಗೆ ಚಾರ್ಮಿನಾರು ಮತ್ತು ಇನ್ನೊಂದು ಯಾವುದು ಎವರೆಸ್ಟ್ ಅಂತ ಬರುತ್ತೆ ಕಂಪ್ನಿ, ಅದಕ್ಕೆ ಗ್ಯಾರಂಟಿ ಇಲ್ಲ. ಇದು ನಮ್ಮ ತಾವ ಇರೋದು ವಿಶ ವಿಶಾಖ ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ಏನಂತ ಗ್ಯಾರಂಟಿ? ತೊಗೊಂಡು ಹೋಗುವಾಗ ಏನೋ ಒಡೆದೋಗ್ಬಿಟ್ರೆ, ಫಿಟ್ಟಿಂಗ್ ಮಾಡುವಾಗ ಏನೋ ಒಡೆದೋಗ್ಬಿಟ್ರೆ ಪೀಸ್ ಟು ಪೀಸ್ ನಾನು ಚೇಂಜ್ ಮಾಡಿಕೊಡ್ತೀನಿ. ನಮ್ಮ ತಾವ ಇವಾಗ ನಮಗೆ ಫೆನ್ಸಿಂಗ್ ಕೂಡ ಸಿಗುತ್ತೆ. ಫೆನ್ಸಿಂಗ್ ಅಂದರೆ ಇದು ಚೈನ್ಲಿಂಕ್ ಮೆಶ್. ಇದು ಇದು ಚೈನ್ಲಿಂಕ್ ಮೆಶ್ ಅಂದರೆ ನಿಮಗೆ ಸುತ್ತ ಕವರಿಂಗ್ಗೆ ತೋಟ, ಇವಾಗ ತೋಟ ಯಾವುದು ನಿಮ್ಮದು ಇದೆ, ಈ ಥರ ಚೈನ್ಲಿಂಕ್ ಮೆಶ್ ಯೂಸ್ ಮಾಡ್ತಾರೆ. ಇನ್ನೊಂದು ಬಾರ್ಬೈಡ್, ಇದು ಬಾರ್ಬೈಡ್ ಇದನ್ನು ಯೂಸ್ ಮಾಡ್ತಾರೆ ನಿಮಗೆ. ನೋಡಿ, ಇದು ಬಾರ್ಬೈಡ್ ಇದು ಇದು ನಿಮಗೆ ಜಿ ಐ ಮೆಟೀರಿಯಲ್ ಬರುತ್ತೆ. ಇದು ನಿಮಗೆ ತುಕ್ಕಡಿ ಅಲ್ಲ. ಇದು ಪ್ಲಾಸ್ಟಿಕ್ ಮೆಶ್ ಕೂಡ ಸಿಗುತ್ತೆ ನಮ್ಮ ತಾವ. ಐದು ಅಡಿ, ನಾಲ್ಕು ಅಡಿ, ಮೂರು ಅಡಿ ಎಲ್ಲ ಸೈಜ್ ಇದರಲ್ಲಿ ಅಷ್ಟೇ ನಿಮಗೆ ಮೂರು ಅಡಿ, ನಾಲ್ಕು ಅಡಿ, ಐದು ಅಡಿ, ಆರು ಅಡಿ ಎಲ್ಲ ಥರಲ್ಲಿ ಸಿಗುತ್ತೆ ನಿಮಗೆ. ಸರ್ ನೋಡಿ, ಇವಾಗ ಕಂಬ ಯಾವುದು ನಿಲ್ಲಿಸ್ಬೇಕಂದ್ರೆ I S M B ನಿಲ್ತಾರೆ, ಅಂದರೆ I beam ಇದು. ಇದು ನಾಲ್ಕು ಇಂಚಿಂದ ನಿಮಗೆ ಸ್ಟಾರ್ಟಿಂಗ್ ಆಗುತ್ತೆ. ಇದು ನಿಮಗೆ ನಾಲ್ಕು ಇಂಚ್ ಇದು ನಿಮಗೆ ಒಂದು ಅಡಿ ತನಕ ಸಿಗುತ್ತೆ ನಮ್ಮ ತವ. ಇದು I beam ಇದು. ಆಮೇಲೆ ನಿಮಗೆ I M C ಅಂತ ಬರುತ್ತೆ. ಇದು ಚಾನಲ್ ಇದು. ಇದು ಅಷ್ಟೇ ನಿಮಗೆ ಇದು ಸೆವೆಂಟಿ ಫೈವ್ ಬರುತ್ತೆ, ಹಂಗಂದ್ರೆ ಮೂರು ಇಂಚ್ ಬರುತ್ತೆ ಇದು. ಇದು ನಿಮಗೆ ಸೈಜ್ ಸಿಗುತ್ತೆ ನಿಮಗೆ ಟೂ ಹಂಡ್ರೆಡ್ ತನಕ ಸಿಗುತ್ತೆ. ಅಂದರೆ ಟೂ ಹಂಡ್ರೆಡ್ ನಿಮಗೆ ಎಂಟು ಇಂಚ್ ತನಕ ಸಿಗುತ್ತೆ. ಆಮೇಲೆ ಈ ಥರ ನಿಮಗೆ ಆ್ಯಂಗಲ್ಸ್ ಬರುತ್ತೆ ಇದು. ನೋಡಿ, ಇದು ಆ್ಯಂಗಲ್ಸು ಏನಾದ್ರು ಕೋಳಿ ಫಾರಮ್ಮು, ಆಮೇಲೆ ಏನಾದ್ರು ಫ್ರೇಮ್ ಮಾಡಬೇಕಂದ್ರೆ ಆ್ಯಂಗಲ್ಸ್ ಯೂಸ್ ಆಗುತ್ತೆ. ಆಮೇಲೆ ನಿಮಗೆ ರಾಡು, ಆ ಥರ ರಾಡು ಸೇಮ್ ಇದರಲ್ಲಿ ನಿಮಗೆ ಸೈಜ್ ಸಿಗುತ್ತೆ ನಿಮಗೆ ಒಂದು ಇಂಚಿಂದ ಹಿಡಿದು ಒಂದೂವರೆ, ಒಂದು ಕಾಲು, ಎರಡು ಇಂಚು, ಎರಡೂವರೆ, ಮೂರು ಇಂಚ್ ಎಲ್ಲ ಸಿಗುತ್ತೆ. ಆಮೇಲೆ ನಿಮಗೆ ರಾಡು ನೋಡಿ, ಗ್ರಿಲ್ಸ್ ಮಾಡಬೇಕಂದ್ರೆ ಏನಾದ್ರು ಫ್ರೇಮ್ ಸುತ್ತ ನಿಮಗೆ ಕವರಿಂಗ್ ಮಾಡಬೇಕಂದ್ರೆ ರಾಡು ಯೂಸ್ ಆಗುತ್ತೆ. ಇದು ನಿಮಗೆ ಎರಡು ಥರ ಬರುತ್ತೆ ನಿಮಗೆ. ಇದು ಎಮ್ ಎಸ್ ಇದು. ಇದು ಬಂದು ನಿಮಗೆ ಬ್ರೈಟ್, ಬ್ರೈಟ್ ಅಂದರೆ ನಿಮಗೆ ಸ್ಟ್ರೆಂತ್ ಬರುತ್ತೆ ಇದು. ಇದು ಆಯಲ್ಲಿ ಬರುತ್ತೆ, ಇದು ಆಯಲ್ ರಾಡ್ ಇದು. ಇದು ನಿಮಗೆ ಬ್ರೈಟ್, ಇದ್ರಲ್ಲಿ ನಿಮಗೆ ಥಿಕ್ನೆಸ್ ಸಿಗುತ್ತೆ ನಿಮಗೆ ಟೆನ್ ಟು ನಿಮಗೆ ಟ್ವೆಲ್ ತನಕ ಸಿಗುತ್ತೆ ನಿಮಗೆ.
ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಇಲ್ಲ ನಮ್ಮ ಸ್ಟೋರ್ಗೆ ನೀವು ವಿಸಿಟ್ ಮಾಡೋಂಗಿದ್ರೆ ಮದ್ದೂರು ಪೇಟೆ ಬೀದಿ ರೋಡು ಪಕ್ಕ ನಿಮಗೆ ಜಾಮಿಯಾ ಮಸ್ಜಿದು, ಕೆ ಬಿ ಆಪೋಸಿಟು ಇದೇ ಸರ್ ನಮ್ಮದು ಸ್ಟೋರು ಎಮ್ ಕೆ ಸ್ಟೀಲ್ ಅಂತ.
ಇವರ ತಂದೆಯ ಕಾಲದಿಂದನೂ ಸಹ ನಾನು ಎಮ್ ಕೆ ಸ್ಟೀಲ್ನಲ್ಲಿ ಪೂರ್ಣ ಪ್ರಮಾಣದ ಕಬ್ಬಿಣದ ಪೈಪ್ಗಳು ಇರ್ಬೋದು, ಆ್ಯಂಗ್ಲರ್ ಇರ್ಬೋದು, ರಾಡ್ ಇರ್ಬೋದು, ಎಲ್ಲನೂ ಸಹ ನಾನು ಈ ಅಂಗಡಿನಲ್ಲೇ ಪರ್ಚೇಸ್ ಮಾಡ್ತಿದ್ದೆ. ನಾನು ಮಂಡ್ಯ ಮತ್ತು ಚನ್ನಪಟ್ಟಣದಲ್ಲಿ ಹೋಲಿಕೆ ಮಾಡಿದಾಗ ರೇಟ್ನಲ್ಲಿ ಇವ್ರ ಹತ್ರ ತುಂಬ ಕಡಿಮೆ ಪ್ರೈಸ್ನಲ್ಲಿ ನಮಗೆ ಐಟಮು ಒಳ್ಳೆ ಐಟಮ್ ಸಿಗ್ತಿತ್ತು. ಅವರು ಕ್ಲೀನಾಗಿ ಸ್ಪಂದಿಸ್ತಿದ್ರು. ಇವರೇ ಸ್ವತಂತ್ರವಾಗಿ ನಾವು ಹೇಳಿದ ಸೈಜ್ ಸೈಜ್ಗೆ ಶೀಟನ್ನು ಕಟ್ ಮಾಡಿಕೊಡ್ತಾರೆ. ಮತ್ತು ಕಂಪ್ನಿ ಗ್ಯಾರಂಟಿ ಏನಿರುತ್ತೆ ಆ ಗ್ಯಾರಂಟಿನಲ್ಲಿ ಇವರು ಏನಾದರೂ ಶೀಟ್ನಲ್ಲಿ ವ್ಯತ್ಯಾಸ ಆದರೆ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಆ ಶೀಟನ್ನು ಸಹ ಇವರು ಹಿಂದಕ್ಕೆ ಪಡೆದು ಹೊಸ ಶೀಟನ್ನು ಕೊಡ್ತಾರೆ. ಇದೊಂದು ಇವರ ಒಂದು ಒಳ್ಳೆಯ ಗುಣ ಅಂತ ನಾವು ಹೇಳ್ಬೋದು.